ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು 1 ಗ್ರಾಮ್ ಗೋಲ್ಡ್ ಇರುವಂತಹ ಜುಮ್ಕಾವನ್ನು ತೋರಿಸ್ತೀನಿ ನೋಡಿ. ಫಸ್ಟ್ ಬಂದುಬಿಟ್ಟು ಇದು ನೋಡಿ, ಲಕ್ಷ್ಮಿಯ ಡಿಸೈನ್ಸ್ ನೋಡಿ. ಜುಮ್ಕಾ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತದೆ, ಎಷ್ಟು ಅಟ್ರಾಕ್ಟಿವ್ ಕೂಡ ಇದ್ದಾವೆ. ಇದರಲ್ಲಿ ನೋಡಿ, ಸೆಂಟ್ರಲ್ ಬಂದ್ಬಿಟ್ಟು ನವಿಲಿನ ಡಿಸೈನ್ಸ್ ಇದೆ. ಕೆಳಗಡೆ ನೋಡಿ, ಮುತ್ತು ಬಂದ್ಬಿಟ್ಟು ಪರ್ಪಲ್ ಮತ್ತು ಗ್ರೀನ್ ಕಲರ್ ಕೂಡಿಂದ ತುಂಬಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಈ ಡಿಸೈನ್ಸ್ ನೋಡಿ, ಸೇಮ್ ಟು ಸೇಮ್ ಬಂಗಾರದ ಹಾಗೆ ಕಾಣುವಂತಹ ಜುಮ್ಕಾ ಆಗಿವೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ನೋಡಿ, ಸೆಕೆಂಡ್ ಒನ್ನು. ಇದು ಎಷ್ಟು ಚೆನ್ನಾಗಿದೆ ಅಂದರೆ, ಸೆಂಟ್ರಲ್ಲಿ ಪರ್ಪಲ್ ಕಲರ್ ಮುತ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಕೆಳಗಡೆ ನೋಡಿ, ಡಾಟ್ಸ್ ನೋಡಿ ಎಷ್ಟು ಚೆನ್ನಾಗಿವೆ ಮತ್ತು ಸೆಂಟ್ರಲ್ಲಿ ನೋಡಿ, ಪರ್ಪಲ್ ಕಲರಿಂದ ತುಂಬಿದೆ ಇದು. ಮೇಲ್ಗಡೆ ಡಿಸೈನ್ಸ್ ನೋಡಿ, ಇದು ಕೂಡ ನವಿಲಿನಿಂದ ಡಿಸೈನ್ಸ್ ಕೂಡಿಂದ ತುಂಬಿದೆ. ಕೆಳಗಡೆ ಎಲ್ಲ ಜುಮ್ಕಾ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಹಾಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕಾಣ್ತವೆ. ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಜುಮ್ಕಾವನ್ನು ತೋರಿಸ್ತಾ ಇದ್ದೇವೆ ನೋಡಿ, ಥರ್ಡ್ ಒನ್ನು. ಇದು ಎಷ್ಟು ಚೆನ್ನಾಗಿದೆ ಅಂತಂದರೆ, ಜುಮ್ಕಾ ಸೇಮ್ ಟು ಸೇಮ್ ಬಂಗಾರದ ಹಾಗೆ ಕಾಣುವಂತಹ. ಮೇಲ್ಗಡೆ ನೋಡಿ ಎಷ್ಟು ಚೆನ್ನಾಗಿದೆ, ಲಕ್ಷ್ಮಿಯ ಡಿಸೈನ್ಸ್ ಕೂಡ ತುಂಬಿದೆ. ಇದರಲ್ಲಿ ಕೆಳಗಡೆ ಡಾಟ್ಸ್ ನೋಡಿ, ಗ್ರೀನ್ ಮತ್ತು ಪರ್ಪಲ್ ಕಲರಿಂದ ತುಂಬಿದೆ. ಇದರಲ್ಲಿ ಕೆಳಗಡೆ ಪೂರ್ತಿ ಸಣ್ಣದಾಗಿರುವಂಥ ಡಾಟ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಕೆಳಗೆ ಜುಮ್ಕಾ ನೋಡಿ, ಇದು ಕೂಡ ಎಷ್ಟು ಚೆನ್ನಾಗಿದೆ ಅಂದರೆ, ಕೆಳಗಡೆ ನೋಡಿ ಇದ್ರ ಡಿಸೈನ್ಸ್ ಯಾವ ಥರ ಇದ್ದಾವೆ ಅಂತಂದರೆ, ಸೆಂಟ್ರಲ್ಲಿ ಗ್ರೀನ್ ಮತ್ತು ಪರ್ಪಲ್ ಕಲರಿಂದ ನೋಡಿ, ಸರೌಂಡಿಂಗ್ ಎಲ್ಲ ಏನಿದೆ ಗ್ರೀನ್ ಮತ್ತು ಪರ್ಪಲ್ ಡಾಟ್ಸ್ ಇದ್ದಾವೆ. ಮತ್ತು ಕೆಳಗಡೆ ನೋಡಿ, ರೌಂಡ್ ಆಗಿರುವಂಥ ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿವೆ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು ಥರ ಜುಮ್ಕಾ ತೋರಿಸ್ತಿದ್ದೇನೆ ನೋಡಿ. ಸೆಂಟ್ರಲ್ಲಿ ನೋಡಿ, ಇದು ಲಕ್ಷ್ಮಿ ಡಿಸೈನ್ಸಿಂದ ಕೂಡಿದೆ ನೋಡಿ. ಸರೌಂಡಿಂಗ್ ಎಲ್ಲ ಲಕ್ಷ್ಮಿ ಡಿಸೈನ್ಸ್ ಇದೆ, ತುಂಬಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ನೋಡಿ, ಈ ಜುಮ್ಕಾ ನೋಡಿ, ಬರೀ 3 ಡಾಟ್ಸಿಂದ ಮೇಲ್ಗಡೆ ನೋಡಿ ಪರ್ಪಲ್ ಕಲರಿಂದ ತುಂಬಿದೆ. ಎಷ್ಟು ಚೆನ್ನಾಗಿ.